ಚೆಕ್ ಬರೆದು ಜೋಬಲ್ಲಿ ಇಟ್ಕೊಂಡಿದ್ದಾರೆ. 15 ಲಕ್ಷ ರೂಪಾಯಿದು ಒಂದು ಚೆಕ್ಕು ತಗೊಂಡು ಹೋಗ್ತಾರೆ, ಮೀಡಿಯಾದವ್ರನ್ನ ಕರ್ಕೊಂಡು ಹೋಗ್ತಾರೆ, ಒಂದು ಫೋಟೋ ಹೊಡ್ಕೊಂತಾರೆ, ವಾಟ್ಸಪ್ಪಲ್ಲಿ ಹಾಕ್ತಾರೆ, ನಗ್ತಾ ಇರ್ತಾರೆ. ಗುಂಡಿಯಲ್ಲಿ ಬಿದ್ದು ಸಾಯ್ತಾ ಇದ್ದಾರೆ, ಆನೆ ಕೈಯಲ್ಲಿ ಸಾಯ್ತಾ ಇದ್ದಾರೆ, ಹಾಸ್ಟ್ಲಿಗೆ ಬಿಟ್ಟರೆ ಹಾಸ್ಟ್ಲಲ್ಲಿ ಸಾಯ್ತಾ ಇದ್ದಾರೆ. ಮನುಷ್ಯನ ಜೀವಕ್ಕೆ ರಕ್ಷಣೆ ಇಲ್ಲದ ಸ್ಥಿತಿ ಶೃಂಗೇರಿ ಕ್ಷೇತ್ರದಲ್ಲಿದೆ. ಈಶ್ವರ್ ಖಂಡ್ರೆಯವರು ಮತ್ತು ನಮ್ಮ ಶಾಸಕರಾದ ಸನ್ಮಾನ್ಯ ರಾಜೇಗೌಡರು ಅದನ್ನು ಹಗ್ಗ ಹಾಕಿ ಹಿಡ್ಕೊಂಡು ಹೋಗ್ತಿರೋ ಇಲ್ಲ ಹೊಡ್ಕೊಂಡು ಅದ್ರ ಮೇಲೆ ಹೊತ್ತು ಕೂತ್ಕೊಂಡು ಹೋಗ್ತಿರೋ, ನೀವು ನಿಮ್ಮ ಕಾಡಿಗೆ ಕರ್ಕೊಂಡೋಗಿ. ನಮ್ಮ ಜಾಗದಲ್ಲಿ ಆನೆ ಇರೋದು ಬೇಡ, ನಿಮ್ಮ ಜಾಗಕ್ಕೆ ನಮ್ಮ ದನನೂ ಬರಲ್ಲ. ಈಶ್ವರ್ ಖಂಡ್ರೆ ಅವರಂತೂ ಏನು ಮಾತಾಡ್ತಾ ಇದ್ದಾರೆ, ಯಾಕೆ ಮಾತಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು ಅರ್ಥ ಆಗದೆ ಇರೋ ಪರಿಸ್ಥಿತಿ ಇದೆ. ಒಂದಿನ ಒತ್ತುವರಿ ಕುಲ್ಲ ಮಾಡಿಸ್ತೀನಿ ಅಂತಾರೆ, ಇದ್ದಕ್ಕಿದ್ದಂಗೆ ಹುಲಿ ಉಗುರು ಅಂತಾರೆ. ಶೃಂಗೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ಆನೆ ತುಳಿತಕ್ಕೆ ಸಾವಿಗೊಳಗಾದವರು ಇವರು ನಾಲ್ಕನೆಯವರು. ಒಂದು ಅಮಾಯಕ ಹೆಣ್ಣುಮಗಳು ರಸ್ತೆ ಮೇಲೆ ನಡ್ಕೊಂಡು ಹೋಗ್ತಾ ಇದ್ರೆ ಆನೆ ಬಂದು ತುಳಿದು ಸಾಯ್ತಾರೆ. ಕೊಪ್ಪದಲ್ಲಿ ಮನೆ ಹಿಂದ್ಗಡೆ ಇರುವಂಥ ಉಮೇಶ್ ಅನ್ನೋರನ್ನ ಆನೆ ಬಂದು ತುಳಿದು ಸಾಯಿಸುತ್ತೆ. ಈ ಕತ್ಲೆಖಾನ್ ಎಸ್ಟೇಟ್ನಲ್ಲಿ ಕೂಲಿ ಕೆಲಸಕ್ಕೆ ಹೋಗಿರುವಂಥ ಹೆಣ್ಮಗಳನ್ನ ಆನೆ ಸಾಯಿಸುತ್ತೆ. ಮನೆ ಹತ್ತಿರ ಕೆಲಸ ಮಾಡ್ತಾ ಇರುವಂಥ ಅವ್ರನ್ನ ಮಡಬೂರಿನಲ್ಲಿ ಸಾಯಿಸುತ್ತೆ. 4 ಜನರನ್ನ ಈಗಾಗಲೇ ಆನೆ ಬಲಿ ತಗೊಂಡಿದೆ. 4 ಜನರನ್ನ ಆನೆ ಬಲಿ ತಗೊಂಡ್ರು ಕರ್ನಾಟಕ ಸರ್ಕಾರ ಮತ್ತು ಈ ಕ್ಷೇತ್ರದಲ್ಲಿ ಕ್ಯಾಬಿನೆಟ್ ರ್ಯಾಂಕ್ ಹೊಂದಿರುವಂಥ ಶಾಸಕರಾದಂಥ ಸನ್ಮಾನ್ಯ ರಾಜೇಗೌಡರು, ಈಶ್ವರ್ ಖಂಡ್ರೆ ಅವರು ಯಾರು ಇದಕ್ಕೇನೂ ಪ್ರತಿಕ್ರಿಯಿಸ್ತಾ ಇಲ್ಲ. ಅವ್ರೇನು ಮಾಡ್ತಾ ಇದ್ದಾರೆ ಅಂತೇಳಂದರೆ ಚೆಕ್ ಬರೆದು ಜೋಬಲ್ಲಿ ಇಟ್ಕೊಂಡಿದ್ದಾರೆ. 15 ಲಕ್ಷ ರೂಪಾಯಿದು ಒಂದು ಚೆಕ್ಕು ತಗೊಂಡು ಹೋಗ್ತಾರೆ, ಮೀಡಿಯಾದವ್ರನ್ನ ಕರ್ಕೊಂಡು ಹೋಗ್ತಾರೆ, ಒಂದು ಫೋಟೋ ಹೊಡ್ಕೊಂತಾರೆ, ವಾಟ್ಸಪ್ಪಲ್ಲಿ ಹಾಕ್ತಾರೆ, ನಗ್ತಾ ಇರ್ತಾರೆ. ಭಾವನೆಗಳು ಇಲ್ಲದ ರೀತಿಯಲ್ಲಿ ಭಾವನೆ ರಹಿತ ಸರ್ಕಾರ ಆಯ್ತಾ ಅಂತ ಹೇಳುವಂಥದ್ದು ನನ್ನ ಮೊದಲನೇ ಪ್ರಶ್ನೆ ಆಗಿದೆ. ನೋಡಿ, ನಿನ್ನೆ ಇವ್ರು ಹೇಳ್ತಾರೆ ಈಶ್ವರ್ ಖಂಡ್ರೆ ಅವರು, ಈಶ್ವರ್ ಖಂಡ್ರೆ ಅವರಂತೂ ಏನು ಮಾತಾಡ್ತಾ ಇದ್ದಾರೆ, ಯಾಕೆ ಮಾತಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು ಅರ್ಥ ಆಗದೆ ಇರೋ ಪರಿಸ್ಥಿತಿ ಇದೆ. ಒಂದಿನ ಒತ್ತುವರಿ ಕುಲ್ಲ ಮಾಡಿಸ್ತೀನಿ ಅಂತಾರೆ, ಇದ್ದಕ್ಕಿದ್ದಂಗೆ ಹುಲಿ ಉಗುರು ಅಂತಾರೆ. ಅವ್ರ ಪಕ್ಷದವ್ರದ್ದು ಬಂತು ಅನ್ನೋಕ್ಕೂ ಹುಲಿ ಉಗುರು ಇಲ್ಲ, ಅದನ್ನು ನಾವು ತನಿಖೆ ಮಾಡಿಸ್ತೀನಿ, ಅವರಿಗೆಲ್ಲ ಅವಕಾಶ ಕೊಡ್ತೀವಿ ಅಂತ ಹೇಳ್ತಾರೆ. ಒಟ್ಟು ಈಶ್ವರ್ ಖಂಡ್ರೆಯವರು ಏನು ಮಾತಾಡ್ತಾ ಇದ್ದಾರೆ ಅದು ಈಶ್ವರ್ ಖಂಡ್ರೆಯವರ ಮಾತಲ್ಲೇ ಅಲ್ಲ, ಅದು IFSಸಿನ ಮಾತು. ಅದು IFSನವರು ಅವ್ರಿಗೆ ಏನು ಹೇಳ್ತಾ ಇದ್ದಾರೆ ಅದನ್ನು ಪೂರ್ತಿ ಇವ್ರು ಹೇಳ್ತಾ ಇದ್ದಾರೆ. ಇದಕ್ಕಾಗಿ ಮಂತ್ರಿ ಇರಬೇಕಾಗಿಲ್ಲ. ನಾನೊಬ್ಬ ಮಂತ್ರಿಯಾಗಿ ನೋಡಿದವನಾಗಿ ಹೇಳ್ತಾ ಇದ್ದೇನೆ, ಮಂತ್ರಿಯಾಗಿ ಅಧಿಕಾರಿಗಳನ್ನು ನೀವು ಹ್ಯಾಂಡಲ್ ಮಾಡಿ, ನಿಮ್ಮನ್ನು ಅಧಿಕಾರಿಗಳು ಹ್ಯಾಂಡಲ್ ಮಾಡಬಾರ್ದು. ನಿನ್ನೆ ಒಂದು ಅತ್ಯಂತ ಬಾಲಿಶವಾದ ಹೇಳಿಕೆ ಕೊಡ್ತಾರೆ. ದನ ಕರುಗಳು ಕುರಿಗಳು ಅರಣ್ಯದಲ್ಲಿ ಹೋಗಿ ಮೇವನ್ನು ತಗೊಂಬಾರ್ದು ಅಂತ ಹೇಳಂದ್ರೆ ಎಲ್ಲಿಗೆ ಹೋಗಬೇಕು ಅಂತ ಒಂದು ಪ್ರಶ್ನೆ ಹೇಳಿ. ದನ ಕರುಗಳು ಎಲ್ಲಿಗೆ ಹೋಗಬೇಕು? ಕಾಡು ಮತ್ತು ಮನುಷ್ಯ ಮಲ್ನಾಡಿನಲ್ಲಿ ಅವಿನಾಭಾವ ಸಂಬಂಧದಲ್ಲಿ ಬದುಕಿದವರು. ನಾವಿಲ್ಲದೆ ಕಾಡಿಲ್ಲ, ಕಾಡಿಲ್ಲದೆ ನಾವಿಲ್ಲ. ನಾನು ವಿಧಾನಸೌಧದಲ್ಲಿ ಮಾತನಾಡ್ತಾ ಹೇಳಿದ್ದೆ, ಮನುಷ್ಯ ಎಲ್ಲೆಲ್ಲಿದ್ದಾನೆ ಅಲ್ಲಿ ಕಾಡಿಗೆ ಬೆಂಕಿ ಬಿದ್ದಿಲ್ಲ.
ನಾನಿದನ್ನು 2017ನೇ ಇಸ್ವಿಯಲ್ಲಿ ವಿಧಾನಸೌಧದಲ್ಲಿ ಹೇಳಿದ್ದೀನಿ. ಕಪ್ಪತ್ತನ ಗುಡ್ಡದಲ್ಲಿ ಬೆಂಕಿ ಬಿತ್ತಲ್ಲ, ಆ ಬೆಂಕಿ ಬಿದ್ದ ಜಾಗದಲ್ಲಿ ಎಲ್ಲಿದ್ದರು ಮನುಷ್ಯರು? ನಾಗರಹೊಳೆನಲ್ಲಿ ಬೆಂಕಿ ಬಿತ್ತಲ್ಲ, ಅಲ್ಲೆಲ್ಲಿದ್ದರು ಮನುಷ್ಯರು? ಎಲ್ಲಿ ಬೆಂಕಿ ಬೀಳುತ್ತೆ ಅಲ್ಲಿ ಮನುಷ್ಯರಿರಲ್ಲ. ಮನುಷ್ಯ ಇರೋ ಜಾಗದಲ್ಲಿ ಕಾಡಿಗೆ ಬೆಂಕಿ ಬೀಳಲ್ಲ. ಯಾಕೆ ಅಂದರೆ ಮಲೆನಾಡಿನ ಮನುಷ್ಯ ಕಾಡನ್ನು ದೇವರು ಅಂತ ಪೂಜೆ ಮಾಡ್ತಾನೆ. ಅವನು ಕಾಡಿಗೊಂದು ಪೂಜೆ ಮಾಡ್ತಾನೆ, ಅದನ್ನು ಬೆಂಕಿ ಹಚ್ಚಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ಕಾಫಿ ಬೆಳೆದಿದ್ದರೆ, ಇಲ್ಲಿ ಬೆಳೆಗಳನ್ನು ಬೆಳೆದಿದ್ದರೆ, ನಿಮಗೆ ಏನಾದರೂ ಊಟ ನಡೀತಾ ಇದ್ದರೆ ಅದು ಇಲ್ಲಿರುವ ರೈತ ಬೆಳೆದು ಕೊಟ್ಟಿದ್ದರ ಪರಿಣಾಮವಾಗಿ ನೀವು ಊಟ ಮಾಡ್ತಾ ಇದ್ದೀರಿ. ಈಶ್ವರ್ ಖಂಡ್ರೇನೂ ಸೇರಿದಂತೆ ಈ IFS ಅಧಿಕಾರಿಗಳು ದುಡ್ಡನ್ನು ತಿನ್ನಕ್ಕೆ ಸಾಧ್ಯ ಇಲ್ಲ. ಈ ದೇಶದಲ್ಲಿ ರೈತ ಬೆಳೆದಿರೋ ಅನ್ನ ಮಾತ್ರ ತಿನ್ನಲಿಕ್ಕೆ ಸಾಧ್ಯ ಇರೋದು. ಅನ್ನ ಬೆಳೆಯುವಂಥ ರೈತನಿಗೆ ತೊಂದರೆ ಮಾಡಬೇಡಿ. ಕಾಡಿಗೆ ದನ ಹೋಗಬಾರ್ದು, ನಾವು ಒಪ್ಕೊಂತೀವಿ. ನಿಮ್ಮ ಕಾಡು ಪ್ರಾಣಿ ನಮ್ಮ ಜಾಗಕ್ಕೆ ಬಂದಾಗಲೂ ನಾವು ಅದನ್ನು ಕಂಟ್ರೋಲ್ ಮಾಡಬಾರ್ದು ಅಂತೇಳಂದರೆ, ಬಾಳೆಹೊನ್ನೂರಿಗೊಂದು IFS ಅಧಿಕಾರಿ ಬಂದಿದ್ದಾರೆ. ಅವರು ಪ್ರೊಫೆಷನರಿ ಬಂದು ಈಗ RFO ಏನೋ ಆಗಿದ್ದಾರೆ. ಅವರು ಇದೇ ಬನ್ನೂರಿನಲ್ಲಿ ಹೋಗಿ ಹೇಳ್ತಾರಂತೆ, ನೀವು ಐಬೆಕ್ಸ್ ಯಾಕೆ ಮಾಡಿದ್ದೀರಿ, ಐಬೆಕ್ಸ್ ತೆಗೀರಿ, ಕಾಡು ಪ್ರಾಣಿಗಳಿಗೆ ತೊಂದರೆ ಆಗುತ್ತೆ ಅಂತ. ನೀವೇನಾದರೂ ಅವರಿಗೆ ಊಟಕ್ಕೆ ವ್ಯವಸ್ಥೆ ಮಾಡಿ ಕೊಡ್ತೀರಿ ಆದರೆ, ನಮ್ಮ ಬದುಕನ್ನು ಕಟ್ಟಿಕೊಡ್ಲಿಕ್ಕೆ ಮಾಡ್ತೀರಿ ಅಂತಾದರೆ ನಾವು ಐಬೆಕ್ಸು ತೆಗಿತೀವಿ, ಎಲ್ಲದನ್ನು ಬಿಟ್ಬಿಡ್ತೀವಿ, ನಮ್ಮನ್ನು ನೀವು ಸಾಕಿ, ನಿಮ್ಮನ್ನು ನಾವು ಸಾಕ್ತಾ ಇದ್ದೀವಿ ಅನ್ನೋದನ್ನು IAS IFS ಆದಿಯಾಗಿ ಮಂತ್ರಿಗಳಾದಿಯಾಗಿ ಇದನ್ನು ಗಮನಿಸಬೇಕು. ಮತ್ತು ಮನುಷ್ಯರ ಜೀವದ ಜೊತೆ ಚೆಲ್ಲಾಟವನ್ನು ಆಡಬೇಡಿ. ಮನುಷ್ಯರ ಜೀವದ ಜೊತೆ ನೀವು ಚೆಲ್ಲಾಟ ಆಡ್ತಾ ಇದ್ದೀರಿ. ಒಂದು ಅರ್ಥ ಮಾಡ್ಕೊಳ್ಳಿ, ಪ್ರಾಣಿಗಳ ಸಂಖ್ಯೆ ಜಾಸ್ತಿ ಆಗಿದೆ. ಮುಂಚೆ ಫುಡ್ ಚೈನ್ ಇತ್ತು, ಒಂದನ್ನೊಂದು ತಿಂತಾ ಇತ್ತು. ಮೊನ್ನೆ ಹುಲಿ ಸಾವಾಗಿದೆ ಅಂತೇಳಂದರೆ IFSನ ನೀವು ಸಸ್ಪೆಂಡ್ ಮಾಡ್ತೀರಿ. ನೀವೇ ಹೇಳ್ತೀರಿ ಹುಲಿ ಇದ್ದಿದ್ದರಿಂದ ಜಿಂಕೆಗಳು ಮತ್ತು ಇವೆಲ್ಲ ತಿಂತಾ ಇತ್ತದು, ಹಸಿರು ಬೆಳೀತಿತ್ತು ಅಂತ. ಮನುಷ್ಯ ಹೊಡೆದ್ರೆ ಏನು ತಪ್ಪು? ನಮ್ಮ ಜಾಗಕ್ಕೆ ಬಂದಾಗ ನಮ್ಮ ಬೆಳೆಯನ್ನು ಕಾಪಾಡ್ಕೊಳೋದಕ್ಕೆ, ನಮ್ಮ ಬೆಳೆಯನ್ನು ರಕ್ಷಣೆ ಮಾಡ್ಕೊಳೋದಕ್ಕೆ ನಮಗೆ ಅಧಿಕಾರ ಇಲ್ಲದ ಸ್ಥಿತಿ ನಿರ್ಮಾಣ ಆಗಿದೆ. ಮುಂದಿನ ದಿನ ಮಲೆನಾಡಿನಲ್ಲಿ ಮಾತ್ರ ಅಲ್ಲ, ಮಂಡ್ಯಕ್ಕೆ ಆನೆ ಬಂದಿದೆ, ಕೋಲಾರಕ್ಕೆ ಆನೆ ಬಂದಿದೆ, ಬೆಂಗಳೂರಿಗೆ ಆನೆ ಬಂದಿದೆ. ಬದುಕು ಕರ್ನಾಟಕದ ಬದುಕಲ್ಲ, ದೇಶದ ಚಿತ್ರಣ ಬದಲಾಗ್ತದೆ. ಅದಾಗಬಾರ್ದು ಅಂತೇಳಂದರೆ ಎಲ್ಲವೂ ಒಂದು ಕಂಟ್ರೋಲ್ನಲ್ಲಿರಬೇಕಾಗಿರುವಂಥದ್ದು. ಜೀವ ವೈವಿಧ್ಯದಲ್ಲಿ ಮನುಷ್ಯನೂ ಒಂದು ಅಂಗ, ನಮಗೂ ಬದುಕಲಿಕ್ಕೆ ಹಕ್ಕಿದೆ ಅಂತ ಹೇಳುವಂಥದ್ದನ್ನು ಈ ಸರ್ಕಾರ ಅರ್ಥ ಮಾಡ್ಕೊಬೇಕು. ಅಲ್ಲಿ ನೋಡಿದ್ರೆ ಹಾಸ್ಟೆಲಲ್ಲಿ ಹುಡುಗಿ ತನಿಖೆ ಆಗೋಕ್ಕೆ ಮುಂಚೆ ನೇಣು ಅಂತ ಹೇಳ್ತೀರಿ. ತನಿಖೆ ಆಗ್ಬೇಕಲ್ಲ, ನೇಣಿಗೆ ಸತ್ಲ ಹೆಂಗೆ ಸತ್ಲು ಅಂತ. ಒಂದೇ ಜಾಗದಲ್ಲಿ ಎರಡು ಹುಡುಗಿಯರು ಸಾಲ್ತಾರೆ. ನೀವು ಸಾವಿನ ಭಾಗ್ಯ ಕೊಟ್ಟಿದ್ದೀರಿ. ರಸ್ತೆ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದರೆ ಗುಂಡಿಗೆ ಬಿದ್ದು ಜನ ಸಾಯ್ತಾ ಇದ್ದಾರೆ, ಗುಂಡಿಗೆ ಕಾಲು ಹಾಕೊಂಡು ಬಿದ್ದು ಸಾಯ್ತಾ ಇದ್ದಾರೆ. ಆಕ್ಸಿಡೆಂಟು ಗುಂಡಿ ತಪ್ಸಕ್ಕೆ ಬಂದು ಜನರನ್ನು ಹೊಡೆದಾಕಿ ಸಾಯಿಸ್ತಾ ಇದ್ದಾರೆ. ಗುಂಡಿಯಲ್ಲಿ ಬಿದ್ದು ಸಾಯ್ತಾ ಇದ್ದಾರೆ, ಆನೆ ಕೈಯಲ್ಲಿ ಸಾಯ್ತಾ ಇದ್ದಾರೆ, ಹಾಸ್ಟ್ಲಿಗೆ ಬಿಟ್ಟರೆ ಹಾಸ್ಟ್ಲಲ್ಲಿ ಸಾಯ್ತಾ ಇದ್ದಾರೆ. ಮನುಷ್ಯನ ಜೀವಕ್ಕೆ ರಕ್ಷಣೆ ಇಲ್ಲದ ಸ್ಥಿತಿ ಶೃಂಗೇರಿ ಕ್ಷೇತ್ರದಲ್ಲಿದೆ. ನಾವು ಇದನ್ನು ವಿರೋಧ ಮಾಡ್ತೇವೆ. ಯಾವುದೇ ಕಾರಣಕ್ಕೆ ನಮ್ಮ ಜಾಗಕ್ಕೆ ಕಾಡು ಪ್ರಾಣಿಗಳು ಬಂದಾಗ ನಮ್ಮ ಬೆಳೆಯನ್ನು ರಕ್ಷಿಸಿಕೊಳ್ಳಲಿಕ್ಕೆ ನಮಗೆ ಸರ್ಕಾರ ಅನುಮತಿ ಕೊಡಬೇಕು ಮತ್ತು ನಮ್ಮ ಜೊತೆಗೆ ಸರ್ಕಾರ ನಿಲ್ಲಬೇಕು. ಅವೈಜ್ಞಾನಿಕವಾಗಿ ಸರ್ಕಾರ ತೀರ್ಮಾನಿಸಬಾರ್ದು ಅಂತ ಹೇಳುವಂಥ ಒತ್ತಾಯವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಮತ್ತು ಈಗಿರೋ ಆನೆ ಇದಾವಲ್ಲ, ಇವು ನಮ್ಮ ಜಾಗಕ್ಕೆ ಬಂದಿದ್ದಾವೆ. ನಮ್ಮ ಈಶ್ವರ್ ಖಂಡ್ರೆಯವರು ಮತ್ತು ನಮ್ಮ ಶಾಸಕರಾದ ಸನ್ಮಾನ್ಯ ರಾಜೇಗೌಡರು ಅದನ್ನು ಹಗ್ಗ ಹಾಕಿ ಹಿಡ್ಕೊಂಡು ಹೋಗ್ತಿರೋ ಇಲ್ಲ ಹೊಡ್ಕೊಂಡು ಅದ್ರ ಮೇಲೆ ಹತ್ತು ಕೂತ್ಕೊಂಡು ಹೋಗ್ತಿರೋ, ನೀವು ನಿಮ್ಮ ಕಾಡಿಗೆ ಕರ್ಕೊಂಡೋಗಿ. ನಮ್ಮ ಜಾಗದಲ್ಲಿ ಆನೆ ಇರೋದು ಬೇಡ, ನಿಮ್ಮ ಜಾಗಕ್ಕೆ ನಮ್ಮ ದನನೂ ಬರಲ್ಲ. ನಮ್ಮ ಜಾಗಕ್ಕೆ ನಿಮ್ಮ ಆನೆ ಬರ್ಬೋದಾದರೆ ನಮ್ಮ ದನ ನಿಮ್ಮ ಜಾಗಕ್ಕೆ ಯಾಕೆ ಹೋಗಬಾರ್ದು? ನನ್ನ ಪ್ರಶ್ನೆಗೆ ಅವರು ಉತ್ತರ ಕೊಡಬೇಕು. ಮತ್ತು ಇದಕ್ಕೆ ಯಾರಿಗೆ ಮೇಲೆ FIR ಹಾಕಬೇಕು ಅನ್ನೋದನ್ನು ಅವ್ರು ಹೇಳ್ಬೇಕು ನನಗೀಗ. ಈ ಆನೆ ಬಂದು ತುಳಿದಾಗ RFO ಮೇಲೆ ಹಾಕ್ಬೇಕಾ, DFO ಮೇಲೆ ಹಾಕ್ಬೇಕಾ, ಅರಣ್ಯ ಸಚಿವರ ಮೇಲೆ ಹಾಕ್ಬೇಕಾ, ಇಲ್ಲ ಶಾಸಕರ ಮೇಲೆ ಹಾಕ್ಬೇಕಾ ಅನ್ನೋದನ್ನು ಅವ್ರು ಹೇಳಬೇಕು ಅನ್ನೋ ಒತ್ತಾಯವನ್ನು ಮಾಡ್ತೇನೆ. ನಮಗೆ ಬದುಕಲಿಕ್ಕೆ ಅವಕಾಶ ಕೊಡಿ ಅಂತ ಹೇಳುವಂಥದ್ದನ್ನು ಒತ್ತಾಯ ಮಾಡ್ತೇನೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.